ಹೈ ಸ್ಪೀಡ್ ಡ್ರೈವಿಂಗ್ನಿಂದ ಚಾಲಕನ ಜೀವಕ್ಕೆ ಅಪಾಯ ಎದುರಾಗಿದೆ. ಕಾರು ಗುದ್ದಿದ್ದ ರಭಸಕ್ಕೆ ಟ್ರಾನ್ಸ್ಫಾರ್ಮರ್ ಕಂಬ ಧರಾಶಾಹಿಯಾಗಿದೆ. ಆತನ ಅದೃಷ್ಟ ಚೆನ್ನಾಗಿತ್ತು, ಬಚಾವಾದ. ಆದರೂ ಕಾನೂನಿನ ಸಂಕಷ್ಟ ಆತನಿಗೆ ವಕ್ಕರಿಸಿದೆ.
ಬೆಂಗಳೂರಲ್ಲಿ ಮತ್ತೊಂದು ಡೆಡ್ಲಿ ಆಕ್ಸಿಡೆಂಟ್. ಭಯ ಹುಟ್ಟಿಸುತ್ತೆ ಆ್ಯಕ್ಸಿಡೆಂಟ್‌ನ ಒಂದೊಂದು ದೃಶ್ಯ. ಮರ ಬೃಹತ್ ಟ್ರಾನ್ಸ್ಫಾರ್ಮರ್ಗೆ ಕಾರು ಡಿಕ್ಕಿ. ನಗರದಲ್ಲಿ ವಾಹನ ಸವಾರರ ಒಂದೊಂದು ನಿರ್ಲಕ್ಷ್ಯಕ್ಕೆ ಅವರ ಜೀವ ತೊರೆದು ಬೆಲೆ ತೆರುವ ಸ್ಥಿತಿ ಎದುರಾಗಿದೆ. ಅತಿ ವೇಗ ತಿಥಿ ವೇಗ ಅನ್ನೋ ಮಾತಿನಂತೆ ಹೈ ಸ್ಪೀಡೇ ಅಪಘಾತಕ್ಕೆ ಕಾರಣವಾಗುತ್ತಿದೆ. ಬೆಂಗಳೂರಿನ ಅಟ್ಟೂರು ಲೇಔಟ್ನಲ್ಲಿ ಕಳೆದ ಮಂಗಳವಾರ ಭಯಾನಕ ಅಪಘಾತ ನಡೆದಿದೆ. ಕಾರು ಸವಾರನ ಅತಿ ವೇಗದ ಚಾಲನೆಯೇ ಆತನ ಜೀವಕ್ಕೆ ಕುತ್ತು ತಂದಿದೆ. ಕಾರು ಗುದ್ದಿದ್ದ ರಭಸಕ್ಕೆ ಟ್ರಾನ್ಸ್ಫಾರ್ಮರ್ ಕಂಬ ನೆಲಕ್ಕುರುಳಿದೆ. ಕಾರು ಚಾಲಕ ಅತಿ ವೇಗವಾಗಿ ಕಾರು ಚಾಲನೆ ಮಾಡಿರುವುದಕ್ಕೆ ಸಾಕ್ಷಿಯಂತಿರುವುದು ಸಿಸಿಟಿವಿ ದೃಶ್ಯ. ಇನ್ನು ಚಾಲಕ ಮದ್ಯಪಾನ ಮಾಡಿ ಅತಿ ವೇಗದ ಚಾಲನೆ ಮಾಡಿರುವ ಆರೋಪ ಕೇಳಿಬಂದಿದೆ. ಕಾರು ಗುದ್ದಿದ್ದ ರಭಸಕ್ಕೆ ಬೃಹತ್ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಧರಾಶಾಹಿಯಾಗಿದ್ದು, ಕಾರ್ನಲ್ಲಿದ್ದ ಇಬ್ಬರಿಗೆ ಗಾಯವಾಗಿದೆ. ಕಾರು ವೇಗವಾಗಿ ಬಂದು ಮರಕ್ಕೆ ಡಿಕ್ಕಿಯಾದ ನಂತರ ಕಂಟ್ರೋಲ್ ಸಿಗದೆ ಟ್ರಾನ್ಸ್ಫಾರ್ಮರ್ಗೆ ಡಿಕ್ಕಿ ಹೊಡೆದಿದೆ. ಇನ್ನು ಘಟನೆಯ ಸಂಬಂಧ ಕಾರು ಚಾಲಕನ ಮೇಲೆ ಎಫ್ಐಆರ್ ದಾಖಲಾಗಿದೆ. ಯಲಹಂಕ ಬೆಸ್ಕಾಂ ಸಹಾಯಕ ಇಂಜಿನಿಯರ್ ನೀಡಿದ ದೂರಿನ ಅನ್ವಯ ಘಟನೆಯಲ್ಲಿ ಬೆಸ್ಕಾಂಗೆ ಐದು ಲಕ್ಷಕ್ಕೂ ಅಧಿಕ ನಷ್ಟವಾಗಿದೆ. ಟ್ರಾನ್ಸ್ಫಾರ್ಮರ್ ಬಿದ್ದ ಪರಿಣಾಮ ಐದು ಲಕ್ಷದ ಎಪ್ಪತ್ತೈದು ಸಾವಿರ ನಷ್ಟವಾಗಿದ್ದು, ಈ ಹಿನ್ನೆಲೆ ಯಲಹಂಕ ಠಾಣೆಯಲ್ಲಿ ಬೆಸ್ಕಾಂ ಸಹಾಯಕ ಇಂಜಿನಿಯರ್ ದೂರು ನೀಡಿದ್ದಾರೆ. ಒಟ್ನಲ್ಲಿ ಅತಿವೇಗದ ಚಾಲನೆ ಚಾಲಕನ ಜೀವಕ್ಕೆ ಕುತ್ತು ತಂದಿರುವುದು ಮಾತ್ರವಲ್ಲದೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಾರ್ವಜನಿಕ ಆಸ್ತಿ ಕೂಡ ನಷ್ಟವಾಗಿದೆ. Charan Moodbidri, Metro Bureau, Guarantee News, Bengaluru.